ಮದುವೆ ಆದವನ ಜೊತೆ ಪ್ರೀತಿಯಲ್ಲಿ ಬಿದ್ರ sai pallavi. ಇವರೆಲ್ಲ ಮದುವೆಯಾದವರಿಗೆ ಮನಸ್ಸು ಕೊಟ್ಟ ನಟಿಮಣಿಯರು. ಪ್ರೀತಿ ಹೇಗೆ ಯಾವಾಗ ಮೂಡುತ್ತದೆ ಎನ್ನುವುದು ಯಾರಿಗೂ ತಿಳಿದಿಲ್ಲ ಎನ್ನುವ ಮಾತಿದೆ. ಈ ನಟಿಮಣಿಯರು ವಿವಾಹಿತರ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಇದೀಗ ಈ ಲಿಸ್ಟ್ಗೆ sai pallavi ಕೂಡ ಸೇರಿದಂತಿದೆ. ಹೊಸ ಸುದ್ದಿ ಕೇಳಿ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಸೌತ್ ಇಂಡಿಯಾದ ಬ್ಯೂಟಿ sai pallavi ವಿವಾಹಿತ ನಟನೊಂದಿಗೆ ಡೇಟಿಂಗ್ ಮಾಡುತ್ತಿದ್ದಾರೆ ಎಂಬ ರೂಮರ್ಸ್ ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇನ್ನು ಈ ನಟನಿಗೆ ಇಬ್ಬರು ಮಕ್ಕಳಿದ್ದಾರೆ ಎನ್ನಲಾಗಿದೆ. ಇನ್ನು sai pallaviಗಿಂತ ಮೊದಲು ಅನೇಕ ನಟಿಯರು ವಿವಾಹಿತ ಪುರುಷರನ್ನು ಪ್ರೀತಿಸುತ್ತಿದ್ದರು. ಆ ನಟಿಯರು ಯಾರು ಎಂದು ನೋಡೋಣ. ಸೌತ್ ಸಿನಿಮಾ ಇಂಡಸ್ಟ್ರಿಯ ಬೇಡಿಕೆಯ ನಟಿ ಆಗಿರುವ ನಟಿ ಅಮಲಾ ಪೌಲ್ ಅವರು ವಿಷ್ಣು ವಿಶಾಲ್ ಅವರನ್ನು ಪ್ರೀತಿಸುತ್ತಿದ್ದರು. ಅಮಲಾ ಅವರಿಂದಲೇ ವಿಷ್ಣು ವಿಶಾಲ್ ಅವರ ಪತ್ನಿ ರಜನಿ ಅವರಿಗೆ ವಿಚ್ಛೇದನ ನೀಡಿದ್ರು. ಆದರೆ ನಟಿ ಅಮಲಾ ಕೂಡ ಬಹುಕಾಲ ವಿಷ್ಣು ವಿಶಾಲ್ ಜೊತೆ ಇರಲಿಲ್ಲ. ಅವರು ಕೂಡ ಡಿವೋರ್ಸ್ ಪಡೆದು ದೂರವಾದರು. ಬಳಿಕ ಅಮಲ್ ಪೌಲ್ ಎರಡನೇ ಮದುವೆಯಾಗಿ ಮಗುವಿಗೆ ತಾಯಿಯಾಗಿದ್ದಾರೆ. ಸೌತ್ ಇಂಡಸ್ಟ್ರಿಯ ಸೂಪರ್ ಸ್ಟಾರ್ ಕಮಲ್ ಹಾಸನ್ ಸಿನಿಮಾಗಳ ಜೊತೆಗೆ ಲವ್ ಲೈಫ್ ವಿಚಾರದಲ್ಲೂ ಸಿಕ್ಕಾಪಟ್ಟೆ ಸುದ್ದಿ ಆದವರು. ಕಮಲ್ ಹಾಸನ್ ಜೊತೆಗೆ ನಟಿ ಸಿಮ್ರಾನ್ ಹೆಸರು ಅವಾಗ ಅವಾಗ ಕೇಳಿಬರುತ್ತಿತ್ತು. ಇದಾದ ನಂತರ ನಟ ಸಾರಿಕಾಳನ್ನು ಮದುವೆಯಾದರು. ಆದರೆ ಅವರ ಸಂಬಂಧವು ಹೆಚ್ಚು ಕಾಲ ಉಳಿಯಲಿಲ್ಲ. ಶ್ರೀದೇವಿ ವಿವಾಹಿತ ಬೋನಿ ಕಪೂರ್ ಅವರನ್ನು ಪ್ರೀತಿಸುತ್ತಿದ್ದರು. ಶ್ರೀದೇವಿ ವಿಚಾರವಾಗಿ ಬೋನಿ ಕಪೂರ್ ಮತ್ತು ಅವರ ಮೊದಲ ಪತ್ನಿ ಮೌನಾ ಶೌರಿ ಜಗಳವಾಡಿದರು. ಅದಾದ ನಂತರ ಬೋನಿ ಕಪೂರ್ ಶ್ರೀದೇವಿಯನ್ನು ಮದುವೆಯಾದರು. ಶ್ರೀದೇವಿ ಹಾಗೂ ಬೋನಿ ಕಪೂರ್ ಪ್ರೀತಿ ಹಾಗೂ ಮದುವೆ ವಿಚಾರ ಇಂದಿಗೂ ಹಾಟ್ ಟಾಪಿಕ್ ಆಗಿದೆ. ಇಬ್ಬರು ಮಕ್ಕಳ ತಂದೆ ಆಗಿದ್ದ ಬೋನಿ ಕಪೂರ್ ಅವರನ್ನು ಶ್ರೀದೇವಿ ಪ್ರೀತಿಸಿ ಮದುವೆಯಾದರು. ನೃತ್ಯ ನಿರ್ದೇಶಕ ಮತ್ತು ನಟ ಪ್ರಭುದೇವ ಜೊತೆ ನಟಿ ನಯನತಾರ ಹೆಸರು ಆವಾಗವಾಗ ಕೇಳಿಬರುತ್ತದೆ. ಮೊದಲೇ ಮದುವೆ ಆಗಿದ್ದ ಪ್ರಭುದೇವನಿಗೆ ನಟಿ ನಯನತಾರ ಮನಸ್ಸು ಕೊಟ್ಟಿದ್ರು. ಇಬ್ಬರು ಡೇಟಿಂಗ್ ಶುರು ಮಾಡಿದ ಕೆಲ ದಿನಗಳಲ್ಲಿ ಬ್ರೇಕಪ್ ಮಾಡಿಕೊಂಡು ದೂರವಾದರು. ನಂತರ ನಯನತಾರ ತಮಿಳು ಸಿನಿಮಾ ನಿರ್ದೇಶಕ ವಿಘ್ನೇಶ್ ಶಿವನ್ ಅವರನ್ನು ವಿವಾಹವಾದರು. ಇವರಿಬ್ಬರಿಗೂ ಅವಳಿ ಮಕ್ಕಳಿದ್ದಾರೆ. ಕಮಲ್ ಹಾಸನ್ ಅವರ ಪುತ್ರಿ ನಟಿ ಶ್ರುತಿ ಹಾಸನ್ ಕೂಡ ಲವ್ ವಿಚಾರದಲ್ಲಿ ಭಾರಿ ಸುದ್ದಿ ಆಗಿದ್ದಾರೆ. ಶ್ರುತಿ ಹಾಸನ್ ಇತ್ತೀಚೆಗಷ್ಟೇ ಶಾಂತನು ಜೊತೆ ದೂರವಾಗಿ ಇನ್ನು ಒಂಟಿಯಾಗಿದ್ದಾರೆ. ಇದಕ್ಕೂ ಮುನ್ನ ನಟಿ ಹೆಸರು ಕೆಲವರ ಜೊತೆ ಸಿಲುಕಿ ಹಾಕಿಕೊಂಡಿತ್ತು. ನಟ ಧನುಷ್ ಜೊತೆ ಶ್ರುತಿ ಡೇಟಿಂಗ್ ಮಾಡುತ್ತಿದ್ದಾರೆ ಎನ್ನುವ ರೂಮರ್ಸ್ ಕೂಡ ಕೇಳಿಬಂದಿತ್ತು. ಇನ್ನು ಈ ಲಿಸ್ಟ್ಗೆ ನಟಿ sai pallavi ಕೂಡ ಸೇರುತ್ತಾರಾ ಎನ್ನುವ ಪ್ರಶ್ನೆ ಕೂಡ ಇದೀಗ ಮೂಡಿದೆ. ಮದುವೆಯಾದ ನಟನ ಜೊತೆ sai pallavi ಡೇಟಿಂಗ್ ಮಾಡುತ್ತಿದ್ದಾರೆ ಎನ್ನುವ ಸುದ್ದಿ ಎಲ್ಲೆಡೆ ಕೇಳಿಬರುತ್ತಿದೆ. ಆದರೆ ಆ ನಟ ಯಾರೆಂಬುದು ಇನ್ನೂ ಕೂಡ ತಿಳಿದಿಲ್ಲ.